ಕಥೆ ಹೇಳುವೆ ನಾ ಕಥೆ ಹೇಳುವೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ Achuta Rao. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಥೆ ಹೇಳುವೆ ನಾ ಕಥೆ ಹೇಳುವೆ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಇಂದು ನಾವು ಸ್ವರಚಿತ ಕಥೆಯಾದ ಬಾಲ್ಯ ವಿವಾಹ ಬಾಲ್ಯ ವಿವಾಹ ಕಥೆಯನ್ನು ಕೇಳೋಣ ಬನ್ನಿ ಬಂಧುಗಳೇ. ಕಾವೇರಿ ಹುಟ್ಟಿದ ಸ್ಥಳ ತಲಕಾವೇರಿ ಮತ್ತು ಮಡಿಕೇರಿಯ ಮಧ್ಯದಲ್ಲಿ ನಮ್ಮ ಕಾಫಿ ತೋಟವಿದೆ. ಸುಮಾರು ಐದು ನೂರು ಎಕರೆ ತೋಟ ಇದು. ಇಲ್ಲಿ ಕಾಫಿ ಬೆಳೆಯ ಜೊತೆಗೆ ಅನೇಕ ಸಾಂಬಾರು ಪದಾರ್ಥಗಳು ಅಂದರೆ ಯಾಲಕ್ಕಿ, ಮೆಣಸು, ಚಕ್ಕೆ, ಲವಂಗ ಇತ್ಯಾದಿ ಮತ್ತು ಡ್ರೈ ಫ್ರೂಟ್ಸ್ಗಳನ್ನು ನಾವು ಬೆಳೀತಾ ಇರ್ತೇವೆ. ಇಲ್ಲಿ ಶುಕಪಿಕಗಳು, ಗಿಳಿಗಳು, ಕೋಗಿಲೆಗಳು, ಅನೇಕ ಪಕ್ಷಿಗಳು, ಅವುಗಳ ಕಲರವ ಅಂದರೆ ನನಗೆ ಬಹಳ ಇಷ್ಟ. ಇಲ್ಲಿ ಅನೇಕ ಸಲ ನವಿಲುಗಳು ಬಂದು ನಾಟ್ಯ ಮಾಡ್ತಾ ಇರ್ತವೆ. ಅದನ್ನು ನೋಡಲಿಕ್ಕೇನೆ ನನಗೆ ಬಹಳ ಖುಷಿ. ಈ ವನಸಿರಿಯಲ್ಲಿ ಹುಟ್ಟಿದ ನನಗೆ ನನ್ನ ತಂದೆ ತಾಯಿಯಂದಿರು ಸಿರಿ ಎಂದು ಹೆಸರಿಟ್ಟರು. ನನಗೀಗ ಸುಮಾರು ಇಪ್ಪತ್ತ್ಮೂರು ವರ್ಷ ವಯಸ್ಸು. ನಾನು ಮೂರುವರೆ ವರ್ಷದವಳಿದ್ದಾಗ ನನ್ನ ತಂದೆ ತಾಯಿ ಆಕ್ಸಿಡೆಂಟಲ್ಲಿ ತೀರಿಕೊಂಡರು. ನಮ್ಮ ತಾಯಿಯ ತಮ್ಮ ಅಂದರೆ ಸೋದರ ಮಾವ ಮತ್ತು ಅವರ ಹೆಂಡತಿ ನಮ್ಮ ಅತ್ತೆ ನನ್ನನ್ನು ಬೆಳೆಸುತ್ತಾ ಬಂದರು. ಅವರೇ ನನ್ನ ಪಾಲಕರು. ಅವರು ಸಹ ಇದೇ ತೋಟದಲ್ಲಿ ಇರುತ್ತಾರೆ ನನ್ನ ಜೊತೆಗೆ. ಈ ತೋಟದಲ್ಲಿ ಭವ್ಯ ಬಂಗಲೆ ಇದೆ ನಮ್ಮದು, ದೊಡ್ಡದಾದ ಮನೆ, ಆಳು ಕಾಳುಗಳು, ಕಾರುಗಳು, ಬೈಕ್ಗಳು ಓಡಾಡಲಿಕ್ಕೆ ಎಲ್ಲ ಅನುಕೂಲ ಇದೆ ನನಗೆ. ನಾವು ಶ್ರೀಮಂತರಾದ್ದರಿಂದ ಯಾವುದೇ ತೊಂದರೆ ಇಲ್ಲ. ನಾನು ಹೆಚ್ಚೇನು ಓದಿಕೊಂಡಿಲ್ಲ, ಕೇವಲ ಎಸ್ ಎಸ್ ಎಲ್ ಸಿ ಹತ್ತನೇ ಕ್ಲಾಸ್ವರೆಗೆ ಮಾತ್ರ ಓದಿದೆ. ಮುಂದೆ ನನಗೆ ಓದಲಿಕ್ಕೆ ನಮ್ಮ ಅತ್ತೆ ಬೇಡ ಅಂತೇಳಿ ಓದನ್ನು ನಿಲ್ಲಿಸಿಬಿಟ್ಟರು. ನಾನು ಸಹ ಹೆಚ್ಚು ಇಂಟ್ರೆಸ್ಟ್ ಇರಲಿಲ್ಲ ಓದಲಿಕ್ಕೆ, ಹೀಗಾಗಿ ನಾನು ಓದೋದನ್ನು ಇಷ್ಟಪಡಲಿಲ್ಲ. ನನಗೆ ಸಂಗೀತ, ನೃತ್ಯ ಅಂದರೆ ಬಲು ಇಷ್ಟ. ಹೀಗೆ ನನ್ನ ಜೀವನ ಇಲ್ಲಿ ಕಳೀತಾ ಇದೆ.
ನಾನು ಚಿಕ್ಕವಳಿದ್ದಾಗ ನಮ್ಮ ಅತ್ತೆ ಮಾವ ನನಗೆ ಎಲ್ಲೆಲ್ಲೂ ಬಿಡುತ್ತಿರಲಿಲ್ಲ. ನಾನು ಶಾಲೆಗೆ ಹೋಗಬೇಕು, ಮತ್ತೆ ಬರಬೇಕು. ಅವರೇ ಕರೆದುಕೊಂಡು, ನಮ್ಮ ಮಾವ ಕರೆದುಕೊಂಡು ಹೋಗುತ್ತಿದ್ದರು, ಮತ್ತೆ ಕರೆದುಕೊಂಡು ಬರುತ್ತಿದ್ದರು. ಹೀಗೆ ನಮ್ಮ ಜೀವನ, ನನ್ನ ಜೀವನ ನಡೀತಾ ಇತ್ತು. ಎಲ್ಲಿಗೂ ಬಿಡುತ್ತಿರಲಿಲ್ಲ. ಯಾವುದೇ ಮದುವೆ ಕಾರ್ಯಗಳು, ಕಾರ್ಯಕ್ರಮಗಳು, ದೇವಸ್ಥಾನ ಎಲ್ಲಿಗೂ ನನ್ನನ್ನು ಕಳಿಸುತ್ತಿರಲಿಲ್ಲ ನಮ್ಮ ಅತ್ತೆ. ಒಂದು ವೇಳೆ ತೋಟ ಸುತ್ತಾಡಲು ಹೋದರೆ ನನ್ನ ಜೊತೆ ನಮ್ಮ ಅತ್ತೆ ಬರುತ್ತಿದ್ದರು. ಈಗ ಬರುಬರುತ್ತಾ ಈ ಮನೆ ನನಗೆ ಜೈಲು ಅಂತ ಅನ್ನಿಸ್ತಾ ಇದೆ. ಹೊರಗಿನ ಪ್ರಪಂಚದ ಜ್ಞಾನ ನನಗಿಲ್ಲ. ಹೊರಗಿನ ಜನರ ಜೊತೆ ಬೆರೆಯಲಿಕ್ಕೆ ನನಗೆ ಆಸ್ಪದ ಆಗುತ್ತಿಲ್ಲ. ಅದಕ್ಕೆ ನಮ್ಮ ಅತ್ತೆ ಮಾವ ಕಡಿವಾಣ ಹಾಕುತ್ತಿದ್ದಾರೆ. ಈಗೀಗ ನನಗೆ ಅರ್ಥವಾಗ್ತಾ ಇದೆ, ಇದು ನಮ್ಮ ಮನೆ ಜೈಲು ಅಂಥೇಳಿ ನನಗೆ ಅನ್ನಿಸ್ತಾ ಇರುತ್ತದೆ. ಹೀಗಿರಬೇಕಾದ್ರೆ ನಮ್ಮ ಮನೆಗೆ ನಮ್ಮ ಸಂಬಂಧಿಯೊಬ್ಬರು ಬಂದರು. ಅವರ ಹೆಸರು ಅನ್ನಪೂರ್ಣ ಅಂತೇಳಿ. ಅವರು ಅವರ ಮಗಳ ಮದುವೆ ಇತ್ತು. ಅವರ ಮಗಳ ತುಳಸಿ ಅಂತೇಳಿ. ಆ ತುಳಸಿ ನನ್ನ ಕ್ಲಾಸ್ಮೇಟ್, ಎಸ್ ಎಲ್ ಸಿವರೆಗೂ ನನ್ನ ಜೊತೆಗೆ ಓದಿದ್ದಳು. ಮೇಲಾಗಿ ನಮ್ಮ ನೆಂಟರಿಷ್ಟರವರು. ಹೀಗಾಗಿ ಆವಾಗ ಆವಾಗ ಬರ್ತಾ ಇದ್ಲು ತುಳಸಿ. ಅವರ ತಾಯಿಯವರು ಸಹ ಬರ್ತಾ ಇದ್ರು. ಈ ತುಳಸಿಯ ಅಂದರೆ ನನ್ನ ಗೆಳತಿಯ ಲಗ್ನ ಪತ್ರಿಕೆ ತೆಗೆದುಕೊಂಡು ಅವರ ತಾಯಿ ಬಂದಿದ್ದರು. ನನ್ನನ್ನು ಕರೆದು ಹೇಳಿದರು, ಅಮ್ಮ ಸಿರಿ, ನೀನು ತಪ್ಪದೇ ಬರಬೇಕಮ್ಮ ನಿಮ್ಮ ಗೆಳತಿಯ ಮದುವೆಗೆ ಅಂಥೇಳಿ ಹೇಳಿದರು. ಹ್ಞೂ ಅಂತೇಳಿ ತಲೆ ಆಡಿಸಿದೆ. ಅವರು ಪತ್ರಿಕೆ ಕೊಟ್ಟು ಹೋದ ಮೇಲೆ ನಾನು ನಮ್ಮ ಅತ್ತೆಗೆ ಕೇಳಿಕೊಂಡೆ, ಅತ್ತೆ ನಾನು ಮದುವೆಗೆ ಹೋಗುತ್ತೇನೆ ಅಂತೇಳಿ. ಅವರು ನಿರಾಕರಿಸಿದರು. ಇಲ್ಲ, ನಾನು ಹೋಗಿ ಬರ್ತೇನೆ, ಇಲ್ಲ ಮಾವ ಹೋಗಿ ಬರ್ತಾರಮ್ಮ, ನೀನು ಮನೆಯಲ್ಲೇ ಇರು ಅಂಥೇಳಿ ಹೇಳಿದರು. ನಾನು ಹಠ ಮಾಡಿದೆ. ನಾನು ಊಟ ಮಾಡಲಿಲ್ಲ ಒಂದು ದಿವಸ. ಹೀಗಾಗಿ ಹಠ ಮಾಡಿದಾಗ ಅವರು ಒಪ್ಪಿಕೊಂಡು ನನ್ನನ್ನು ಕಳಿಸಲು ಒಪ್ಪಿದರು. ಮದುವೆಯ ದಿನ ಬೆಳಗ್ಗೆ ನಾನು ತಯಾರಾಗಿ ಅಲಂಕಾರ ಮಾಡಿಕೊಂಡು ಹೊಸ ಡ್ರೆಸ್ ಹಾಕಿಕೊಂಡು ಖುಷಿ ಖುಷಿಯಾಗಿ ಮದುವೆಗೆ ತಯಾರಾಗಿ ಹೊರಟೆ. ನನ್ನ ಜೊತೆಗೆ ನಮ್ಮ ಮನೆಯ ಆಳಾದ ಕಮಲ, ಕಮಲಮ್ಮ ಅಂದರೆ ಕಮಲಿ ಅಂತೇಳಿ ಕರೀತಾ ಇದ್ವಿ ನಾವು. ಆ ಕಮಲಿಯನ್ನು ನನ್ನ ಜೊತೆ ಮಾಡಿ ಕಳಿಸಿದರು. ನಾನು ಕಮಲಿಯನ್ನು ಕರೆದುಕೊಂಡು ಮದುವೆ ಮಂಟಪಕ್ಕೆ ಬಂದೆ. ದೊಡ್ಡದಾದ ಮಂಟಪ, ನಮ್ಮ ಕಾಫಿ ತೋಟದ ಬೆಳೆಗಾರರು ಕಟ್ಟಿಸ್ತಕ್ಕಂಥ ಈ ಕಲ್ಯಾಣ ಮಂಟಪ ಇದು. ಆ ಕಲ್ಯಾಣ ಮಂಟಪದಲ್ಲಿ ನನ್ನ ಗೆಳತಿ ತುಳಸಿಯ ಮದುವೆ.
ನಾನು ಮತ್ತು ಕಮಲಿ ಕಲ್ಯಾಣ ಮಂಟಪಕ್ಕೆ ಹೋದೆವು. ಹೋಗಿ ಒಳಗೆ ಪ್ರವೇಶ ಮಾಡಿ ಅಲ್ಲಿ ಒಂದು ಕುರ್ಚಿಯ ಮೇಲೆ ಕುಳಿತುಕೊಂಡೆ. ಕಾರ್ಯಕ್ರಮಗಳು ಪ್ರಾರಂಭ ಪ್ರಾರಂಭವಾಗಿದ್ದವು. ಕೆಲವು ಜನರು ನನ್ನನ್ನು ಗುರುತು ಹಿಡಿದು ನಗು ನಗುತ್ತಾ ಹೋಗ್ತಾ ಇದ್ರು. ಕೆಲವೊಬ್ಬರು ಕೈ ಮಾಡ್ತಾ ಇದ್ರು, ಹೇಗಿದೆಯಮ್ಮ ಅಂತೇಳಿ ಕೆಲವೊಬ್ಬರು ಮಾತಾಡಿಸ್ತಾ ಇದ್ರು. ಅಷ್ಟೊತ್ತಿಗೆ ಒಂದು ಅಜ್ಜಿ ಬಂತು ನನ್ನ ಹತ್ರ ಬಂದು, ಏನಮ್ಮ ಸಿರಿ, ಚೆನ್ನಾಗಿದೆಯೇನಮ್ಮ, ನಾನು ನಿಮ್ಮ ದೂರದ ಸಂಬಂಧಿಯಮ್ಮ ಅಂತೇಳಿ ಹೇಳಿದರು. ನನಗೆ ಒಂದು ರೀತಿ ಸಂತೋಷ ಆಯಿತು. ಜನರು ಎಷ್ಟೋ ಜನ ಬಂದಿದ್ದರು, ಆದರೆ ಅದರಲ್ಲಿ ಕೆಲವೇ ಕೆಲವು ಜನ ನನಗೆ ಪರಿಚಯದವರಿದ್ದರು. ಹೆಚ್ಚಾಗಿ ನಾನು ಹೊರಗಡೆ ಹೋಗುತ್ತಿರಲಿಲ್ಲ. ಅವರು ನಮ್ಮ ಮನೆಗೆ ಬಂದಾಗ, ಆವಾಗ ಆವಾಗ ಬಂದಾಗ ಅವರ ಜೊತೆ ನಾನು ಮಾತನಾಡುತ್ತಿದ್ದೆ ಸ್ವಲ್ಪ ಹೊತ್ತು ಮಾತ್ರ. ಹೀಗೆ ಇರಬೇಕಾದ್ರೆ ಮಂಟಪದ ಮೇಲೆ, ಸ್ಟೇಜ್ ಮೇಲೆ ನನ್ನ ಗೆಳತಿ ಅಲಂಕಾರಗೊಂಡು ಕುಳಿತಿದ್ದಳು. ಮದುಮಗನೂ ಇದ್ದ. ನನ್ನನ್ನು ನೋಡಿ ನಸುನಕ್ಕಳು ತುಳಸಿ. ನಾನು ನಕ್ಕೆ. ಏಕೋ ನನಗೆ ಆ ಸ್ಟೇಜ್ ಮೇಲೆ ಹೋಗಬೇಕು, ಅವಳ ಹತ್ತಿರ ಹೋಗಿ ಹಿಂದೆ ನಿಲ್ಲಬೇಕು ಅನ್ನಿಸಿತ್ತು. ಆಗ ನಾನು ಏನು ಮಾಡಿದೆ, ನಿಧಾನಕ್ಕೆ ಅವಳ ಹಿಂದೆ ಹೋದೆ, ಅವಳಿಗೆ ಮಾತನಾಡಿಸಿದೆ. ಪಿಸು ನಕ್ಕಳು. ಕೊನೆಗೂ ಬಂದೆಯಲ್ಲ ಸಿರಿ, ನನ್ನ ಮದುವೆಗೆ ಸಂತೋಷ ಆಯಿತು ಅಂತೇಳಿ ನಿಧಾನವಾಗಿ ನನಗೆ ಹೇಳಿದಳು ಕಿವಿಯಲ್ಲಿ. ನಾನು ಸಂತೋಷಗೊಂಡೆ, ಬಹಳ ಖುಷಿಯಾಯಿತು. ಕಾರ್ಯಕ್ರಮಗಳು ಪ್ರಾರಂಭವಾದವು. ಎಲ್ಲ ಮುತ್ತೈದೆಯರು ಅಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಾನು ಸಹ ಅವರ ಜೊತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅಡಿಯಾಗಿದ್ದೆ, ರೆಡಿಯಾಗಿ ನಿಂತಿದ್ದೆ. ಆವಾಗ ನನಗೆ ಮಾತನಾಡಿಸಿದ ಆ ಅಜ್ಜಿ ಬಂದಳು ನನ್ನ ಹತ್ತಿರ. ಬಂದು ಹೇಳಿದಳು, ಅಮ್ಮ ಸಿರಿ, ನಿಂದೇನು ಕೆಲಸಮ್ಮ ಇಲ್ಲಿ? ಹಾ, ನೀನು ಇಲ್ಲಿ ಇರಬಾರದು, ಹೋಗು ಅಂತೇಳಿ ನನಗೆ ಹೇಳಿದರು. ಆವಾಗ ನಾನಂದೆ, ಅಲ್ಲ ಅಜ್ಜಿ, ಇದು ನನ್ನ ಗೆಳತಿಯ ಮದುವೆ, ತುಳಸಿಯ ಮದುವೆ. ನಾನು ನನ್ನ ಗೆಳತಿಯ ಮದುವೆಗೆ ಬಂದಿದ್ದೇನೆ. ನಾನು ಸಹ ಒಂದು ಹೆಣ್ಣು, ನಿಮ್ಮ ಜೊತೆಗೆ ನಾನೇಕೆ ಇರಬಾರದು ಅಂತೇಳಿ ನಾನು ಕೇಳಿದಾಗ ಅವರು ಒಂದು ಮಾತು ಹೇಳಿದರು ನನಗೆ, ಇಲ್ಲಮ್ಮ, ಇಲ್ಲಿ ಕೇವಲ ಮುತ್ತೈದೆಯರು ಮಾತ್ರ ಇರಬೇಕು, ವಿಧವೆಯವರು ವಿಧವೆಯವರು ಇರ್ತಕ್ಕಂಥ ಸ್ಥಳ ಅಲ್ಲ ಇದು, ವಿಧವೆಯಾದ ನೀನು ಇಲ್ಲಿ ಬರಕೂಡದು, ಹೋಗಮ್ಮ ಅಂತೇಳಿ ನನಗೆ ಹೇಳಿದರು. ಹೇಳಿ ನನ್ನನ್ನು ಹಿಂದಕ್ಕೆ ತಳ್ಳಿದರು. ಹಾಗೆ ಇಬ್ಬರು ಮೂವರು ಸಹ ನನ್ನನ್ನು ತಳ್ಳಿ ತಳ್ಳಿ ಹೊರಗೆ ನೂಕಿದರು. ಆ ಅವರ ಗುಂಪಿನಿಂದ ನಾನು ಹೊರಬಂದೆ. ಅಜ್ಜಿ ಹೇಳಿದ ಮಾತು ನನ್ನ ತಲೆಯಲ್ಲಿ ಗುಯಿಗುಡುತ್ತಾ ಇತ್ತು. ವಿಧವೆ ಅಂದರಲ್ಲ, ಹೇಗೆ ಇದು, ಏಕೆ ವಿಧವೆ ಎಂದರು? ಹಾಗಾದರೆ ನನಗೆ ಮದುವೆಯಾಗಿದೆಯೇ? ನನ್ನ ಗಂಡನಿಲ್ಲವೇ? ಯಾವಾಗ ಮದುವೆಯಾಯಿತು ಅಂತೇಳಿ ನನ್ನ ತಲೆಯಲ್ಲಿ ಓಡಾಡ್ತಾ ಇತ್ತು. ನಾನು ಬಹಳ ದುಃಖಗೊಂಡಿದ್ದೆ, ಅಳ್ತಾ ಇದ್ದೆ. ಅಳುತ್ತಾ ಅಳುತ್ತಾ ನಾನು ಹೊರಗೆ ಹೊರಟಿದ್ದೆ. ಆಗ ಒಬ್ಬರು ಆಂಟಿ ನನ್ನ ಹಿಂದೆನೇ ಫಾಲೋ ಮಾಡ್ಕೊಂಡು ಬಂದರು. ಬಂದು ಅಮ್ಮ ಸರಿ ನಿಂತ್ಕೋ ಅಂತೇಳಿ ಹೇಳಿ ನನ್ನ ತಲೆ ಮೇಲೆ ಕೈ ಆಡಿಸಿ, ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೊ, ನಾನು ಶ್ರೀದೇವಿ ಅಂತೇಳಿ ನಿಮ್ಮ ತಾಯಿಯ ಗೆಳತಿ, ಮೇಲಾಗಿ ನಿಮ್ಮ ಸಂಬಂಧಿ ನಮ್ಮ ನಾನು, ನೀನೇನು ಬೇಜಾರು ಮಾಡ್ಕೋಬೇಡ ತಾಯಿ ಅಂತೇಳಿ ಸಮಾಧಾನ ಮಾಡಿದರು. ಸಮಾಧಾನ ಮಾಡಿ ನನ್ನನ್ನು ಅವರ ಕಾರ್ ಹತ್ತಿರ ಕರೆದುಕೊಂಡು ಹೋಗಿದರು. ಹೋಗಿ ಹೇಳಿದರು, ಕಾರ್ ಹತ್ತಮ್ಮ ಹೋಗೋಣ ಅಂತೇಳಿ. ಅವಾಗ ನಾನಂದೆ, ಅಲ್ಲ ಆಂಟಿ, ಎಲ್ಲಿಗೆ ಹೋಗೋದು ಕಾರ್ ಹತ್ತಿ, ನಾನು ಹೇಳ್ತೀನಿ ಇರಮ್ಮ ಅಂತಂದ್ರು. ಅಷ್ಟೊತ್ತಿಗೆ ನಮ್ಮ ಕಮಲಿಯು ನಮ್ಮನ್ನು ಹಿಂಬಾಲಿಸಿ ಬಂದಿದ್ದಳು. ಹೀಗಾಗಿ ನಾವು ಮೂವರು, ಅಂದರೆ ಆಂಟಿ ಶ್ರೀದೇವಿ ಆಂಟಿ, ಕಮಲಿ ಮತ್ತು ನಾನು ಅವರ ಜೊತೆ ಕಾರ್ನಲ್ಲಿ ಕುಳಿತುಕೊಂಡು ಅವರ ಮನೆಗೆ ಬಂದೆವು. ಅವರು ತಮ್ಮ ಮನೆಗೆ ನನ್ನನ್ನು ಕರೆದುಕೊಂಡು ಬಂದರು. ಬಂದು ಕೈಕಾಲು ಮುಖ ತೊಳೆದುಕೊಳ್ಳಲಿಕ್ಕೆ ಹೇಳಿದರು. ನಾ ಹತ್ತು ಕಣ್ಣು ಕೆಂಪಗಾಗಿದ್ದವು ನನಗೆ. ಸಮಾಧಾನ ಮಾಡಿದರು. ಕಮಲಿ ಅಲ್ಲಿ ಹೊರಗೆ ಕೂತ್ಕೊಂಡಿದ್ದಳು ಹಾಲಿನಲ್ಲಿ. ನಾನು ಹಾಲಿನಲ್ಲಿ ಕುಳಿತುಕೊಂಡೆ. ಅವರು ತಿಂಡಿ ತೆಗೆದುಕೊಂಡು ಬಂದರು. ತಿಂಡಿ ತೆಗೆದುಕೊಂಡು ಬಂದು ನನಗೂ ಕಮಲಿಗೂ ಕೊಟ್ಟರು. ತಾವು ಸಹ ತಿಂದರು. ಅವರು ಸಹ ಊಟ ಮಾಡದೆ ಬಂದಿದ್ದರು. ಬೇಜಾರಾಗಿತ್ತು ಅವರಿಗೆ, ನನಗೆ ಹೀಗೆ ಅಂದರಲ್ಲ ಅಂತೇಳಿ. ಅವರು ಸಹ ಸ್ಟೇಜ್ ಮೇಲೆ ಇದ್ದರು. ನನಗಾಗಿ ಅವರು ಆ ಸ್ಟೇಜ್ ಬಿಟ್ಟು ಹೊರಗಡೆ ಬಂದಿದ್ದರು. ನನ್ನನ್ನು ಸಮಾಧಾನ ಮಾಡಲಿಕ್ಕಂತ ಬಂದಿದ್ದರು. ತಿಂಡಿ ತಿಂದೆ, ಕಾಫಿ ತಂದು ಕೊಟ್ಟರು. ಮೂರು ಜನ ಕಾಫಿ ಕುಡಿದೆವು. ನಂತರ ನಿಧಾನವಾಗಿ ನನ್ನನ್ನು ಕರೆದುಕೊಂಡು ಹೋಗಿ ತಮ್ಮ ಬೆಡ್ರೂಮ್ನಲ್ಲಿ ಕರೆದುಕೊಂಡು ಹೋಗಿ ಬಾಗಲ ಹಾಕಿದರು. ಬಾಗಲ ಹಾಕಿ ಕುಳ್ಳಿರಿಸಿ ಹೇಳಿದರು, ನೋಡಮ್ಮ, ನೀನು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಡುತ್ತಿದ್ದೇನೆ. ನಿನ್ನನ್ನು ವಿಧವೆ ಅಂತೇಳಿ ಯಾಕೆ ಕರೆದರು ಅನ್ನುವುದು ನಿನಗೆ ಗೊತ್ತಿಲ್ಲ ಕಂದ, ನಾನು ಹೇಳುತ್ತೇನೆ ಕೇಳು ಅಂತ ಹೇಳಿದರು. ಸರಿ ಆಂಟಿ, ನನಗೂ ತಿಳ್ಕೋಬೇಕಂತ ಆಸೆ ಇದೆ ಅಂದರು. ಅದಕ್ಕೆ ಅಮ್ಮ, ನಿಮ್ಮ ಅತ್ತಿ ಮಾವ ನಿನ್ನನ್ನು ಎಲ್ಲಿಗೆ ಕಳಿಸದೆ ಮನೆಯಲ್ಲೇ ಉಳಿಸಿಕೊಂಡಿದ್ದಾರೆ. ಯಾವುದೇ ಫಂಕ್ಷನ್ಗಾಗಲಿ, ಮದುವೆಗಳಿಗಾಗಲಿ, ದೇವಸ್ಥಾನಗಳಿಗಾಗಲಿ, ಇನ್ನಿತರ ಕಾರ್ಯಕ್ರಮಗಳಿಗೆ ನಿನ್ನನ್ನು ಕಳಿಸುತ್ತಿಲ್ಲ. ಅವರು ಮಾತ್ರ ಬರ್ತಾ ಇರ್ತಾರೆ. ಕೇಳಿದರೆ ಏನೋ ಒಂದು ನೆಪ ಹೇಳಿ ಪಾರಾಗಿ ಹೋಗ್ತಾ ನುಣಿಚಿಕೊಂಡು.
ಆದರೆ ನಿಮ್ಮ ಮಾವ ಅತ್ತೆ ಅಷ್ಟು ಸರಿ ಇಲ್ಲಮ್ಮ ಅವರು. ಏಕೆಂದರೆ ಕಂದ, ನಿನಗೆ ಮೂರು ವರ್ಷ ವಯಸ್ಸು. ನಿಮ್ಮ ಅತ್ತೆ ಮಾವನಿಗೆ ಒಬ್ಬ ಮಗನಿದ್ದ, ಗಣೇಶ ಅಂತೇಳಿ, ಅವನಿಗೆ ಆರು ವರ್ಷ ವಯಸ್ಸು. ಈ ಆಸ್ತಿ ಸುಮಾರು ಐದು ನೂರು ಎಕರೆ ಕಾಫಿ ತೋಟ, ಇದನ್ನು ಹೇಗಾದರೂ ಮಾಡಿ ನಮ್ಮ ಸ್ವಂತಕ್ಕೆ ಮಾಡಿಕೊಳ್ಳಬೇಕೆಂಬ ದುರಾಸೆ ಅವರದಾಗಿತ್ತು. ಹೀಗಾಗಿ ನಿಮ್ಮ ಸೋದರ ಮಾವ ನಿಮ್ಮ ತಾಯಿಯನ್ನು ಕಾಡಿ ಬೇಡಿ ಹೇಗೋ ಮಾಡಿ ನಿಮ್ಮ ತಂದೆ ತಾಯಿಯನ್ನು ಒಪ್ಪಿಸಿದ. ಒಪ್ಪಿಸಿ ನಿನ್ನನ್ನು ಅವರ ಮಗನಿಗೆ ಮದುವೆ ಮಾಡಿಕೊಂಡರು. ನೋಡು, ಪುಟ್ಟ ಬಾಲಕಿ ನೀನು, ಓಡಾಡಿಕೊಂಡಿದ್ದವಳು ಮನೆಯಲ್ಲಿ. ಅವನು ಆರು ವರ್ಷದವನು, ನಿನಗೆ ಆವಾಗ ಮೂರು ವರ್ಷ ವಯಸ್ಸು. ಹಾಗೂ ಹೀಗೂ ಮಾಡಿ ಬಾಲ್ಯ ವಿವಾಹ ಒತ್ತಾಯದಿಂದ ನಿಮ್ಮ ತಂದೆ ತಾಯಿಗೆ ಒಪ್ಪಿಸಿ ಆ ಆಸ್ತಿಗೋಸ್ಕರ ನಿನ್ನ ಮದುವೆ ಮಾಡಿದರು. ನಿನ್ನ ಗಂಡ ತೋಟದಲ್ಲಿ ಆಡ್ತಾ ಇದ್ದ. ಆಡುತ್ತಾ ಆಡುತ್ತಾ ಇರಬೇಕಾದ್ರೆ ಒಂದು ಸರ್ಪ ಹಾವು ಕಚ್ಚಿತು ಅವನಿಗೆ. ಆದರೆ ಅವನು ಉಳಿಯಲಿಲ್ಲ, ಸತ್ತು ಹೋಗಿಬಿಟ್ಟ. ಆವಾಗ ನೀನು ವಿಧವೆಯಾದಿ ಕಂದ. ಅವನು ಸತ್ತ ಮೇಲೆ ಎಲ್ಲ ಆಸ್ತಿಯನ್ನು ನಾವು ಕಬಳಿಸಿಕೊಳ್ಳಬೇಕಂತೇಳಿ ನಿಮ್ಮ ತಂದೆ ತಾಯಿಯನ್ನು, ಅಂದರೆ ನಿಮ್ಮ ಮದುವೆಯಾದ ಆರೇ ಆರು ತಿಂಗಳಲ್ಲಿ ಅವರು ಏನು ಮಾಡಿದರು, ನಿಮ್ಮ ತಂದೆ ತಾಯಿಯನ್ನು ಕೊಂದು ಬಿಟ್ಟರು. ಆಕ್ಸಿಡೆಂಟ್ ಅಂಥೇಳಿ ಅದನ್ನು ಪರಿವರ್ತನೆ ಮಾಡಿ ಪೊಲೀಸ್ ಸ್ಟೇಷನ್ಲೆ ಬರೆಯಿಸಿ ಹೇಗೋ ಮಾಡಿ ಅದನ್ನು ಆಕ್ಸಿಡೆಂಟ್ ಅಂತೇಳಿ ನಿರೂಪಿಸಿದರು. ಆದರೆ ನಿಜವಾಗಿ ಅದು ಆಕ್ಸಿಡೆಂಟ್ ಅಲ್ಲ, ಕೊಲೆ. ನಿಮ್ಮ ಮದುವೆಯಾಗಿತ್ತು, ಇನ್ನು ತಂದೆ ತಾಯಿ ಇರಬಾರದು, ಇದ್ದರೆ ತಮಗೆ ತೊಂದರೆ ಆಗುತ್ತೆ, ಆಸ್ತಿ ಎಲ್ಲ ನಮ್ಮದಾಗಬೇಕನ್ನೋ ದುರಾಸೆಯಿಂದ ಅವರನ್ನು ಕೊಂದು ಬಿಟ್ಟರು. ಆದರೆ ನೋಡು, ನೀನು ವಿಧವೆ ಪಟ್ಟ ಪಟ್ಟ ಕಟ್ಟಿಕೊಂಡು ನೀನು ಅವರ ಹತ್ತಿರನೇ ಬೆಳೆದು ದೊಡ್ಡವಳಾಗಿದ್ದೀಯ ಕಂದ ಅಂತೇಳಿ ಹೇಳಿದರು. ನನಗೆ ಬಹಳ ಬೇಜಾರಾಯಿತು. ಏನು ಮಾಡಬೇಕು ಎನ್ನುವುದು ನನಗೆ ತೋಚಲಿಲ್ಲ. ಕಣ್ಣೀರಿನ ಧಾರೆ ಹರಿತಾ ಇತ್ತು. ನನಗೆ ಏನು ಮಾಡಬೇಕು, ಮುಂದೇನು, ಹೇಗಾಯಿತಲ್ಲ ಇದು, ಬಾಲ್ಯ ವಿವಾಹಕ್ಕೆ ನಾನು ಒಳಗಾದೆ, ಆ ಆಸ್ತಿಗೋಸ್ಕರ ನನ್ನನ್ನು ಬಲಿಪಶುವನ್ನಾಗಿ ಮಾಡಿದರು ನಮ್ಮ ಈ ಅತ್ತೆ ಮಾವ ಮತ್ತು ನಮ್ಮ ತಾಯಿಯೂ ಸಹ ಅದಕ್ಕೆ ಸಮ್ಮತಿಸಿ ಒಪ್ಪಿಕೊಂಡು ಮದುವೆ ಮಾಡಿದರಲ್ಲ. ಮದುವೆ ಆದರೆ ಆಯಿತು, ಆದರೆ ನನ್ನ ಗಂಡ ಹಾವು ಕಚ್ಚಿ ಸತ್ತಿ ಹೋದ ಸತ್ತು ಹೋದನಲ್ಲ, ಹೀಗಾಗಿ ನಾನು ವಿಧವೆಯಾಗಿ ಬಿಟ್ಟೆ. ಬಾಲ್ಯ ವಿವಾಹ ಮಾಡಿ ನನಗೆ ಬಹಳ ತೊಂದರೆ ಮಾಡಿದರು ನಮ್ಮ ಮನೆಯವರು ಅಂತೇಳಿ ನನಗೆ ಬಹಳ ಬೇಜಾರಾಯಿತು. ಆವಾಗ ಆ ಆಂಟಿ ಹೇಳಿದರು, ನನ್ನ ಹತ್ತಿರ ಕರೆದುಕೊಂಡು ತಲೆ ನೇವರಿಸಿ, ಅಮ್ಮ ಕಂದ, ಶಾಂತವಾಗಮ್ಮ, ಅಳಬೇಡ ತಾಯಿ, ನಾನಿದ್ದೇನೆ, ಏನಾದರೂ ನಿನಗೆ ತೊಂದರೆ ಆದರೆ ಹೇಳು, ಸಹಾಯ ಮಾಡ್ತೇನೆ ಅಂದರು. ಆವಾಗ ನಾನಂದೆ, ಅಲ್ಲ ಆಂಟಿ, ಈ ಬಾಲ್ಯ ವಿವಾಹ ಮಾಡಿದರಲ್ಲ, ನಿಮಗೆ ಗೊತ್ತಿರಲಿಲ್ಲವೇ ಈ ಸಂಗತಿ ಅಂತ ಕೇಳಿದೆ. ಆವಾಗ ಅಂದರು, ಇಲ್ಲಮ್ಮ, ನಾವು ಎಲ್ಲ ಎಷ್ಟೋ ಪ್ರಯತ್ನ ಮಾಡಿದೆವು, ಆ ನಿಮ್ಮ ತಾಯಿಯವರಿಗೆ ಹೇಳಿದೆ, ಆದರೆ ಅವರು ಕೇಳೋ ಪರಿಸ್ಥಿತಿಯಲ್ಲಿರಲಿಲ್ಲ. ಯಾಕೆಂದರೆ ಈ ಆಸ್ತಿ ಬೇರೆಯವರ ಪಾಲಿಗೆ ಆಗುತ್ತೆ, ನಮ್ಮವರಿಗೆ ಆದರೆ, ನಮ್ಮ ತಮ್ಮನ ಮಗನಿಗೆ ಆದರೆ ಮನೆಯವರಿಗೆ ಇಲ್ಲಿ ಇರುತ್ತೆ, ತೊಂದರೆ ಏನಾಗುವುದಿಲ್ಲ, ನಮ್ಮ ತಮ್ಮನ ಮಗನೇ ನನ್ನ ಅಳಿಯನಾಗಲಿ ಅಂತೇಳಿ ಅವರು ಕೂಡ ಒಪ್ಪಿಕೊಂಡರು. ಮುಂದೆ ದೊಡ್ಡವಳಾದ ಮೇಲೆ ನೀನು ಈ ಮದುವೆ ನಿರಾಕರಿಸುತ್ತೀಯೋ ಏನೋ ಅಂತೇಳಿ ಆ ಸಂಶಯದಿಂದ ಅವರೆಲ್ಲ ಒಪ್ಪಿ ಅವರು ನಿನ್ನ ಮದುವೆ ಮಾಡಿದರು. ದೊಡ್ಡವಳಾದ ಮೇಲೆ ನೀನು ಒಪ್ಪದಿದ್ದರೆ ಹೇಗೆ ಅಂತಕ್ಕಂಥ ಮನಸ್ಥಿತಿ ಅವರಲ್ಲಿತ್ತು. ಹೀಗಾಗಿ ಅವರು ಬಾಲ್ಯ ವಿವಾಹ ಮಾಡಿಬಿಟ್ಟರು. ನಾವು ಎಷ್ಟೇ ಹೇಳಿದೆವು, ಎಷ್ಟೋ ನಮ್ಮ ಗೆಳತಿಯರು, ನೆಂಟರಿಷ್ಟರು ಎಲ್ಲರೂ ಸೇರಿ ನಿಮ್ಮ ತಾಯಿಯನ್ನು ಕರೆದು ನಾವು ಎಲ್ಲ ಹೇಳಿದೆವು, ಆದರೂ ಅವರು ಕೇಳಲಿಲ್ಲ. ಕೊನೆಗೆ ನಾವು ನಿರಾಕರಿಸಿದೆವು, ಮದುವೆಗೂ ಬರಲಿಲ್ಲ ಹೆಚ್ಚಿನ ಜನ. ಹೀಗಾಗಿ ಬಾಲ್ಯ ವಿವಾಹಕ್ಕೆ ಯಾರು ಒಪ್ಪಿಗೆ ಕೊಡ್ತಾರೆ ಹೇಳಮ್ಮ ಈಗಿನ ಕಾಲದಲ್ಲಿ ಆ ಅಂಥೇಳಿ ನಾವು ದೂರ ಆಗಿಬಿಟ್ಟೆವು. ಆವಾಗ್ಲಿಂದ ನಿಮ್ಮ ತಂದೆ ತಾಯಿಯವರು ತೀರಿ ಹೋದ ಮೇಲೆ ನಿಮ್ಮ ಅತ್ತೆ ಮಾವ ಕೂಡ ದೂರ ಆದರು, ಅವರನ್ನು ಯಾರೂ ಸೇರುತ್ತಿರಲಿಲ್ಲ. ಹೀಗಾಗಿ ನಿನ್ನನ್ನು ಎಲ್ಲಿಗೂ ಕಳಿಸದೆ ಅವರು ತಮ್ಮಲ್ಲೇ ಇಟ್ಟುಕೊಳ್ಳುತ್ತಿದ್ದರು. ಈ ವಿಷಯ ನಿನಗೆ ತಿಳಿಯಬಾರದಂತೇಳಿ ಗುಪ್ತವಾಗಿ ಆದಷ್ಟು ಇದನ್ನು ಮುಚ್ಚಿಟ್ಟರು ಅಂಥೇಳಿ ಆ ಆಂಟಿ, ಶ್ರೀದೇವಿ ಆಂಟಿ ನನಗೆ ತಿಳಿಸಿದರು. ನಾನು ಧೈರ್ಯ ತಂದುಕೊಂಡೆ, ಅಳುವನ್ನು ನಿಲ್ಲಿಸಿದೆ. ಮುಂದೆ ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡುತ್ತಾ ಇದ್ದೆ. ಆಗ ಶ್ರೀದೇವಿ ಆಂಟಿ ಅಂದರು, ನೋಡಮ್ಮ, ನಿನಗಿನ್ನೂ ಚಿಕ್ಕ ವಯಸ್ಸು, ಆ ನೀನಿನ್ನೂ ಯುವತಿ, ನಿನಗೇನು ವಯಸ್ಸಾಗಿಲ್ಲ, ಬಾಲ್ಯ ವಿವಾಹ ಆಗಿದೆ ಅಷ್ಟೇ. ಆದರೆ ನಿನ್ನ ಗಂಡ ತೀರಿ ಹೋಗಿದ್ದಾನೆ, ನೀನು ಇನ್ನೊಬ್ಬರನ್ನು ಮದುವೆ ಮಾಡಿಕೊಂಡು ಸುಖವಾಗಿರಮ್ಮ ಅಂತೇಳಿ ಅಂದರು. ಆದರೆ ನಾನಂದೆ, ಅಲ್ಲ ಆಂಟಿ, ಇಷ್ಟು ತೊಂದರೆ ಕೊಟ್ಟರಲ್ಲ ಇವರು, ಒಂದು ವೇಳೆ ನಾನು ಮದುವೆ ಆದರೆ ನನ್ನನ್ನು ಸುಖವಾಗಿ ಇಡುತ್ತಾರೆಯೇ? ಏನಾದರೂ ಮಾಡಬಹುದು ಆಸ್ತಿಗಾಗಿ, ನನಗೂ ತೊಂದರೆ ಕೊಡಬಹುದು, ನಾನು ಮಾಡಿಕೊಂಡಂಥ ಗಂಡನಿಗೂ ತೊಂದರೆ ಕೊಡಬಹುದು. ಇದು ಮದುವೆ ಮಾಡಿಕೊಂಡು ಮುಂದುವರಿಯಲು ಏಕೋ ನನಗೆ ಮನಸ್ಸು ಒಪ್ತಾ ಇಲ್ಲ ಅಂತೇಳಿ ಅಂದೆ. ನೋಡಮ್ಮ, ಯೋಚನೆ ಮಾಡು, ಯೋಚನೆ ಮಾಡಿ ಏನಾದರೂ ಸಹಾಯ ಬೇಕಿದ್ದರೆ ಹೇಳು ಅಂತೇಳಿ ಅವರು ನನಗೆ ತಿಳಿಸಿದರು. ಸರಿ ಅಂತೇಳಿ ಅಲ್ಲಿಂದ ನಾನು ನಮ್ಮ ನನ್ನ ಜೊತೆ ಬಂದಂಥ ಕಮಲಿ ಇಬ್ಬರು ಮನೆಗೆ ಬಂದೆವು.
ನನಗೆ ನಿರಾಸೆಯಾಗಿತ್ತು, ಮುಖ ಸಪ್ಪೆಯಾಗಿತ್ತು. ಮನೆಗೆ ಬಂದು ನೇರವಾಗಿ ನನ್ನ ಬೆಡ್ರೂಮಿಗೆ ಹೋಗಿ ಮಲಗಿಕೊಂಡೆ. ಸ್ವಲ್ಪ ಹೊತ್ತು ಆದ ಮೇಲೆ ಕಮಲಿನೇ ಬಂದು ಕಾಫಿ ತೆಗೆದುಕೊಂಡು ಬಂದಳು. ಕಾಫಿ ಕುಡಿದು ನಾನು ಇದ್ದ ಇರಬೇಕಾದ್ರೆ ಅತ್ತೆ ಬಂದರು. ಏನಮ್ಮ ಏನಾಯಿತು ಅಂದೆ ಅಂತ ಕೇಳಿದರು. ಏನಿಲ್ಲ ಅತ್ತೆ, ತಲೆ ನೋಸ್ತಾ ಇದೆ ಯಾಕೋ ಏನೋ ಅಂತೇಳಿ. ಅಯ್ಯೋ ಕಂದ, ದೃಷ್ಟಿ ಆಗಿರ್ಬೇಕಮ್ಮ ನಿನಗೆ, ಚೆನ್ನಾಗಿ ತಯಾರಾಗಿ ಹೋಗಿದ್ದೆಯಲ್ಲ, ಹೇಗಾಯಿತು ಮದುವೆ ಹಾಗೆ ಹೀಗೆ ಅಂತೇಳಿ ಮಾತಾಡಿಸಿದರು. ಅದು ಚೆನ್ನಾಗಾಯಿತು ಅಂತೇಳಿ ನಾನು ಉತ್ತರ ಕೊಟ್ಟೆ. ಉತ್ತರ ಕೊಟ್ಟು, ಇಲ್ಲ ಅತ್ತೆ ಸ್ವಲ್ಪ ನಾನು ರೆಸ್ಟ್ ಮಾಡ್ತೇನೆ ಅಂತೇಳಿ ಟ್ಯಾಬ್ಲೆಟ್ ಹಾಕ್ಕೊಂಡು ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ತಲೆಯಲ್ಲಿ ಅದೇ ಓಡ್ತಾ ಇತ್ತು, ಏನು ಮಾಡಬೇಕು ಅಂತೇಳಿ. ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದೆ. ನಮ್ಮ ವಕೀಲರನ್ನು ನಾನು ಕರೆಯಿಸಿದೆ. ಗುಪ್ತವಾಗಿ ಅವರ ಜೊತೆ ಮಾತುಕತೆ ಆಡಿದೆ. ಹೀಗೆ ಆಯಿತು ಅಂತ ಅವರಿಗೆ ಗೊತ್ತಿತ್ತು. ಎಲ್ಲವನ್ನು ಅವರು ತಿಳಿಸಿದರು. ಈ ಆಸ್ತಿಯನ್ನೆಲ್ಲ ನನಗೆ ಬರುವಂತೆ, ಅಂದರೆ ಇದು ನಮ್ಮ ತಂದೆ ತಾಯಿ ಆಸ್ತಿ, ಮೇಲಾಗಿ ನನ್ನ ಗಂಡಗೆ ಸೇರಬೇಕಾಗಿದ್ದು ಇಲ್ಲ ನನಗೆ ಸೇರಬೇಕಾಗಿದ್ದು, ನನ್ನ ಗಂಡನೂ ಇಲ್ಲ. ಆ ಎಲ್ಲ ಆಸ್ತಿಯನ್ನು ಅವರ ಆಧೀನದಲ್ಲಿಟ್ಟುಕೊಂಡು ನನ್ನನ್ನು ಆಟ ಆಡಿಸ್ತಾ ಇದ್ದರು. ಅವರು ಬಹಳ ಸುಖವಾಗಿ ಎಂಜಾಯ್ ಮಾಡ್ತಾ ಇದ್ರು. ಆದರೆ ನನಗೆ ಮನೆ ಬಿಟ್ಟೆ ಹೊರಗೆ ಕಳಿಸ್ತಿರ್ಲಿಲ್ಲ. ಎಲ್ಲವೂ ನನಗೆ ಅರಿವಾಯಿತು. ನಮ್ಮ ತಂದೆ ತಾಯಿಯನ್ನು ಕೊಂದ ಇವರನ್ನು ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡುತ್ತಿದ್ದೆ. ಆದರೆ ನಮ್ಮ ಸೋದರ ಮಾವ ಅತ್ತೆ, ಹೀಗಾಗಿ ಅವರಿಗೆ ಏನು ಮಾಡಬಾರದು ಅಂತೇಳಿ ಕೊನೆಗೆ ವಕೀಲರೇ ವಕೀಲರನ್ನು ನಾನು ಸಂಪರ್ಕಿಸಿ ನನ್ನ ಆಸ್ತಿಯನ್ನು ನನ್ನ ಪಾಲಿಗೆ ಬರುವಂತೆ ಎಲ್ಲವನ್ನು ನಾನು ಬರೆಯಿಸಿಕೊಂಡು ಸ್ವಲ್ಪ ಆಸ್ತಿಯನ್ನು, ಸ್ವಲ್ಪ ಕೆಲವು ಎಕರೆಗಳನ್ನು ನಮ್ಮ ಮಾವ ಅತ್ತೆಗೆ ಬಿಟ್ಟುಕೊಟ್ಟೆ. ಯಾಕಂದರೆ ಅವರು ನನ್ನನ್ನು ಸಲಹಿ ದೊಡ್ಡವರನ್ನಾಗಿ ಮಾಡಿದ್ದಾರಲ್ಲ, ಅದಕ್ಕೆ ಹೇಳಿದೆ, ನೋಡಿ ಅತ್ತೆ ಮಾವ, ಹೇಗೂ ಆಗಿದ್ದು ಹಾಗೆ ಹೋಯಿತು, ನನಗೆಲ್ಲ ಗೊತ್ತಾಯಿತು. ನಾನು ಚಿಕ್ಕವಳಿದ್ದಾಗೆ ಮದುವೆ ಮಾಡಿದಿರಿ, ನನಗೆ ಮೋಸ ಮಾಡಿದಿರಿ ನೀವು. ನನ್ನ ಗಂಡನೂ ಸಹ ಈಗಿಲ್ಲ, ನಾನು ವಿಧವೆಯಾದೆ. ಹೀಗಾಗಿ ನನಗೆ ಈ ಸಮಾಜದಲ್ಲಿ ತಲೆ ಎತ್ತಿ ತಿರುಗೋ ತಿರುಗೋ ತಲೆ ಎತ್ತಿ ತಿರುಗುವಂತೆ ಆಗಲಿಲ್ಲ, ನನಗೆ ತಲೆ ಎತ್ತಿ ತಿರುಗದ ಹಾಗೆ ಮಾಡಿದಿರಿ ನೀವು ಅಂತೇಳಿ ನಾನು ಅವರಿಗೆ ಒಂದು ಎರಡು ಮಾತು ಬೇಜಾರಾಗಿ ಮಾತಾಡಿ, ಇನ್ನು ಮೇಲೆ ನನಗೂ ನಿಮಗೂ ಏನೂ ಸಂಬಂಧವಿಲ್ಲ, ಈ ಆಸ್ತಿಯನ್ನು ತೆಗೆದುಕೊಂಡು ನೀವು ಬೇರೆ ಆಗಿರಿ, ನನ್ನ ಹತ್ತಿರ ಬರಬೇಡಿ ಆ ಅಂತೇಳಿ ಹೇಳಿ ಕೈ ಮುಗಿದು ನಾನು ಕೆಲವು ಆಸ್ತಿಯನ್ನು ಅವರ ಹೆಸರಿಗೆ ಕೊಟ್ಟು ಕಳುಹಿಸಿಬಿಟ್ಟೆ. ಈಗ ನಾನು ಈ ಮನೆಯಲ್ಲಿ ಒಬ್ಬಳೇ ಇದ್ದೇನೆ. ಆಳು ಕಾಳುಗಳಿದ್ದಾರೆ, ತೋಟ ಎಲ್ಲ ನಡೀತಾ ಇದೆ, ಕಾಫಿ ತೋಟ.
ಆದರೆ ನಾನು ಮದುವೆಯಾಗಲಿಲ್ಲ. ನಾನು ಈ ಮನೆಯನ್ನು ವಿಧವೆಯ ಆಶ್ರಮವನ್ನಾಗಿ ಪರಿವರ್ತನೆ ಮಾಡಿದೆ. ವಿಧವೆಯರ ವಿಧವೆಯರ ಸಲುವಾಗಿ ಈ ನಮ್ಮ ದೊಡ್ಡದಾದ ಬಂಗಲೆಯನ್ನು ಮುಡುಪಾಗಿಟ್ಟೆ. ಎಷ್ಟೋ ಜನ ನನ್ನಂತೆ ಬಾಲ್ಯ ವಿವಾಹ ಆದವರು, ವಿಧವೆ ಆದವರು, ಮದುವೆಯಾಗಿ ತಂದೆ ತಾಯಿಯನ್ನು ಕಳೆದುಕೊಂಡವರು, ಗಂಡನನ್ನು ಕಳೆದುಕೊಂಡವರು, ಮಕ್ಕಳಿಲ್ಲದವರು ಎಷ್ಟೋ ಜನ, ನೂರಾರು ಜನ ಇಲ್ಲಿ ನನ್ನ ಹತ್ತಿರ ಈಗಿದ್ದಾರೆ, ನನ್ನ ಜೊತೆಗಿದ್ದಾರೆ. ನಮ್ಮ ಈ ತೋಟದಲ್ಲಿ, ಕಾಫಿ ತೋಟದಲ್ಲಿ ಕೆಲಸ ಮಾಡಿಕೊಂಡಿದ್ದಾರೆ ಮತ್ತು ಹಪ್ಪಳ, ಸಂಡಿಗೆ, ಊದಿನ ಕಡ್ಡೆ ಮುಂತಾದ ಕೈಗಾರಿಕೆಗಳನ್ನು ನಾನು ಪ್ರಾರಂಭ ಮಾಡಿದ್ದೇನೆ. ನನ್ನ ಜೊತೆ ಅನೇಕ ವಿಧವೆಯರು ಈ ವಿಧವೆಯರ ಆಶ್ರಮದಲ್ಲಿ ಜೀವನ ಸಾಗಿಸಿಕೊಂಡು ಸಂತೋಷವಾಗಿದ್ದಾರೆ. ಹೀಗೆ ನನ್ನ ಕತೆ ವಿಧವೆಯಾದರೂ ಅನೇಕ ವಿಧವೆಯರಿಗೆ ನಾನು ನನ್ನ ಈ ಜೀವನವನ್ನು ಮುಡಿಪಾಗಿಟ್ಟಿದ್ದೇನೆ. ಹೀಗೆ ನಾನು ಕೇಳಿಕೊಳ್ಳುವುದೇನೆಂದರೆ, ಎಲ್ಲರಲ್ಲಿ ದಯವಿಟ್ಟು ಬಾಲ್ಯ ವಿವಾಹವನ್ನು ಮಾಡಬೇಡಿ. ಈ ಬಾಲಕರಿಗೆ ಬಾಲಕಿಯರಿಗೆ ತೊಂದರೆ ಕೊಡಬೇಡಿ, ಅವರ ಜೀವನ ಹಾಳು ಮಾಡಬೇಡಿ ಅಂತೇಳಿ ಕೇಳಿಕೊಳ್ಳುತ್ತೇನೆ. ಮತ್ತು ವಿಧವೆಯರಿಗೆ ಅನುಕೂಲ ಮಾಡಿಕೊಡಿ, ಅವರಿಗೆ ಅನುಕಂಪ ತೋರಿಸುವುದು ಬೇಡ. ಅವರನ್ನು ಒಂದು ದಾರಿಗೆ ಹಚ್ಚಿ ತಮ್ಮ ಸ್ವಂತ ಕಾಲ ಮೇಲೆ ನಿಲ್ಲುವಂತೆ ಅವರಿಗೆ ಏನಾದರೂ ದಾರಿ ತೋರಿಸಿ ಅಂತೇಳಿ ಕೇಳಿಕೊಳ್ಳುತ್ತೇನೆ. ಈ ಸಿರಿಯ ಮಾತನ್ನು ದಯವಿಟ್ಟು ನೀವು ಪಾಲಿಸ್ತೀರಲ್ಲ ಅಂತೇಳಿ ಆಶಿಸುತ್ತೇನೆ. ಬಂಧುಗಳೇ, ಇಲ್ಲಿಗೆ ಈ ಬಾಲ್ಯ ವಿವಾಹ ಕತೆ ಮುಗಿಯಿತು. ಎಲ್ಲರೂ ದಯವಿಟ್ಟು ನನ್ನ ಮುಂದಿನ ಕತೆಗಳನ್ನು ವೀಕ್ಷಿಸಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಅಂತ ಹೇಳುತ್ತಾ ಇಲ್ಲಿಗೆ ಈ ಕಥೆಯನ್ನು ಮುಗಿಸುತ್ತಾ ಇದ್ದೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.